Hi hello ನಮಸ್ಕಾರ ಎಲ್ರಿಗೂ, welcome to Dyavakka creations YouTube channel. Neer dosa ತುಂಬಾ ರುಚಿಯಾಗಿರುತ್ತೆ, ಸಾಫ್ಟಾಗಿರುತ್ತೆ, ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಗುವಂಥ ನೀರು ದೋಸೆ ಇದು. ಸಿಂಪಲ್ಲಾಗಿ ಮಾಡ್ಕೊಳ್ಳೋದು ವಿಧಾನ ಹೇಗೆ ಅಂತ ನೋಡ್ಕೊಂಬರೋಣ. ಎರಡು ಗ್ಲಾಸ್ನಷ್ಟು ಅಕ್ಕಿನ ತೊಳೆದು ನೆನೆ ಹಾಕ್ತಾಯಿದ್ದೀನಿ. ರಾತ್ರಿ ನೆನೆ ಹಾಕಿ ಬೆಳಗ್ಗೆ ಮಾಡು ಮಾಡಬೇಕು ಅಂತ ಇವಾಗ ಮೋಸ ಹಾಕಿ ಕ್ಲೀನಾಗಿ ತೊಳಿಬೇಕು. ಇವಾಗ ತೊಳೆದು ನೆನೆ ಹಾಕಿ ಮುಚ್ಚಳ ಮುಚ್ತಾ ಇದ್ದೀನಿ. ಇವಾಗ ನೆಂದಿದೆ, ಬೆಳಗ್ಗೆ ನೀಟಾಗಿ ರುಬ್ಕೊಳ್ ರುಬ್ಕೊಳ್ತಾ ಇದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಸ್ವಲ್ಪ ಕೊಬ್ಬರಿನ ತೊಗೊಂಡಿದ್ದೀನಿ ರುಚಿಗೆ. ಇವಾಗ ರುಬ್ಬಿ ಆಗಿದೆ ನೋಡಿ. ಇದು ಸ್ಪೂನ್ಗೆ ಅಂಟಬಾರ್ದು, ಅಷ್ಟು ತೆಳ್ಳಗಿರ್ಬೇಕಿದು. ನೀರು ಹಾಕಬೇಕು, ಸ್ಪೂನ್ಗೂ ಅಂಟಬಾರ್ದು ಹಿಟ್ಟು, ಅಷ್ಟು ತೆಳ್ಳಗಿದ್ರೆ ಸಾಕು ನೋಡಿ. ಈ ಇದು ಈ ಥರ ಇರಬೇಕು. ಇಷ್ಟ ಆದರೆ ಸಾಕು, ಬೇರೆ ಏನು ಹಾಕಂಗಿಲ್ಲ ಇದಕ್ಕೆ. ಅಕ್ಕಿ ಅಷ್ಟು ಹಾಕಿದರೆ ಸಾಕು, ಮುಗೀತು ಅಷ್ಟೇ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ತವ ಕಾದಿದೆ, ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇಷ್ಟೇ ಸಿಂಪಲ್ಲು, ಮುಗೀತು, ಬೇರೆ ಏನೂ ಇಲ್ಲ. ತುಂಬ ಬೇಗ ಕಡಿಮೆ ಸಮಯದಲ್ಲಿ ಈಸಿಯಾಗಿ ಮಾಡಿಕೊಂಡು ರುಚಿ ರುಚಿಯಾಗಿ ಮಾಡಿಕೊಂಡು ತಿನ್ಬೋದು. ಚಟ್ನಿ ಪಲ್ಯ ಎಲ್ಲರ ಜೊತೆಗೂ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ. ನೀವು ಇದೇ ಥರ ನೀರು ದೋಸೆ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.